ಯಾವತ್ತೂ ಒಂದು ಈ ಥರದ ಘಟನೆಗಳಾದಾಗ ಯಾರೊಬ್ಬರನ್ನು ನಾವು ದೂಷಣೆ ಮಾಡೋಕ್ಕಾಗಲ್ಲ. ನಮ್ಮೊಬ್ಬ ಕಲಾವಿದ ಎಲ್ಲೋ ಜೈಲಲ್ಲಿದ್ದಾನೆ ಅನ್ನೋವಾಗ ಭಾಳ ಮನಸ್ಸು ಬೇಜಾರಾಗುತ್ತೆ. ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ಇದ್ದವರು ಕೂಡ. ಹಾಗೆ renukaswamy ಒಂದು ಸಾವು ಕೂಡ ಭಾಳ ನೋವು ಕೊಡುತ್ತೆ. ಒಂದು ಕಡೆ ಸಂಭ್ರಮ ಮಾಡ್ಬೇಕಾದ್ರೆ ಇನ್ನೊಂದು ಕಡೆ ಸಂಕಟ ಇದೆ. ಆದರೆ ಇದು ಕೋರ್ಟ್ಗೆ ಸಂಬಂಧಪಟ್ಟಿದ್ದು, ಕೇಸಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಇದರಲ್ಲಿ ನಾನು ಮೂಗು ತೋರ್ಸೋಕ್ಕಾಗಲ್ಲ. ಏನು ನಿನ್ನೆ ಜಡ್ಜ್ಮೆಂಟ್ ಆಗಿದೆ, ಆ ಜಡ್ಜ್ಮೆಂಟು ಅವರು ರೆಗ್ಯುಲರ್ ಅಫೆಂಡರ್ ಅಲ್ಲ ಅಂತ ಹೇಳಿ ಆಮೇಲೆ ಅವರು ಕೆಲವು ಕಟ್ಟುಪಾಡುಗಳನ್ನು, ನಿರ್ಬಂಧಗಳನ್ನ ಹಾಕಿದ್ದಾರೆ. ಆ ನಿರ್ಬಂಧದ ಪ್ರಕಾರ ಅದು ಬೇಲ್ ಸಿಕ್ಕಿದೆ. ಮುಂದೆ ಕೇಸ್ ಇದೆ. ಎಲ್ಲರೂ ಅಂದ್ಕೊಂಡಿದ್ದಾರೆ ಕೇಸೇ ಇಲ್ಲ ಅಂತಲ್ಲ, ಕೇಸ್ ಇದೆ. ಏನ್ ತೀರ್ಮಾನ ಆಗುತ್ತೆ ಅದು ಕೋರ್ಟ್ ತೀರ್ಮಾನ ಆಗುತ್ತೆ.
ಇವತ್ತಿನ ದಿವಸ ನಾವೆಲ್ಲ ಸಂವಿಧಾನವನ್ನು ನೋಡ್ಕೊಂಡು ಬದುಕುವಂಥವ್ರು. ಹಾಗಾಗಿ ನ್ಯಾಯಾಲಯ ಏನೇ ತೀರ್ಪುಗಳನ್ನು ಕೊಟ್ಟರೂ ಕೂಡ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಅಷ್ಟು ಹೇಳೋದಕ್ಕೆ ನನ್ನ ಕೈಲಿ ಸಾಧ್ಯ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅದನ್ನೆಲ್ಲ ಯಾರಾದರೂ ಅದನ್ನು ಅನುಭವಿಸಬೇಕಾಗುತ್ತೆ, ಅಥವಾ ಅವರು ನಿರಪರಾಧಿ ಅಂತ ಹೊರಗಡೆ ಬಂದರೆ ನಾವೆಲ್ಲರೂ ಖುಷಿ ಪಡ್ತೀವಿ. ಏನೇ ಆಗಲಿ, ಸತ್ಯ ಸಾಯಬಾರ್ದು.